ಇವತ್ತು ಒಬಿಸಿಟಿಗೆ ಸಂಬಂಧಪಟ್ಟಿರ್ತಕ್ಕಂಥ, ಅಂದರೆ ಸಣ್ಣ ಆಗ್ತಕ್ಕಂಥ ವ್ಯಕ್ತಿಗಳು ಯಾರಾದರೂ ಇದ್ದರೆ ಅಂಥವ್ರು ಈ ವಿಡಿಯೋ ನೋಡಿಕೊಂಡು ನಿಮಗೆ ನೀವಾಗಿ ಕೆಲವನ್ನ ತೋರಿಸ್ಕೊಡ್ತೀನಿ, ಅದನ್ನು ನೀವು ಮಾಡ್ಕೊಳ್ಳಿ. ಆದ್ದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ. ಕೆಲವ್ರು ಕೇಳ್ತಾರೆ, ಈ ಸಿದ್ಧ ವೈದ್ಯದಿಂದ ಏನಾದರೂ ಸೈಡ್ ಎಫೆಕ್ಟ್ ಇದೆಯಾ ಸ್ವಾಮಿ ಅಂತ ಕೇಳ್ತಾರೆ. ನಾವು ಅದನ್ನು ಸರಿಯಾಗಿ ಶುದ್ಧಿ ಮಾಡಿ ಫಸ್ಟು ನಾವು ತಿಂದು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಅಂದಾಗ ಮತ್ತೊಬ್ಬರು ಕೊಡ್ತೀವಿ ನಾವು. ಅದ್ರ ಮೇಲೆ ನಂಬಿಕೆ ಇಟ್ಕೋಬೇಕಷ್ಟೇ. ಅದರಿಂದ ಏನು ಸೈಡ್ ಎಫೆಕ್ಟ್ ಏನು ಇರೋದಿಲ್ಲ, ತಿಂದು ಕೂಡಲೇ ಏನು ಸೈಡ್ ಎಫೆಕ್ಟ್ ಬರೋದಿಲ್ಲ. ನಿಮ್ಮ ಇಂಗ್ಲಿ ಅಲೋಪತಿ ಮೆಡಿಸಿನ್ಸ್ ಬಳಸ್ತಾ ಇದ್ದಾರಲ್ಲ, ಅದಕ್ಕಿಂತ ಯಾವುದೇ ಕಾರಣಕ್ಕೂ ಅದ್ರ ಥರ ಯಾವುದೇ ಸೈಡ್ ಎಫೆಕ್ಟ್ ಯಾರಿಗೂ ಬರೋದಿಲ್ಲ. ಹಾಗಂತ ಹೇಳ್ಬಿಟ್ಟು ನಿಮಗೆ ನೀವು ಮಾಡ್ಕೊಂಡ್ರೆ ನಾನು ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಯಾಕಂದರೆ ಒಬ್ಬ ವೈದ್ಯನಿಂದ ತಿಳಿತಕ್ಕಂಥ ವಿದ್ಯೆ ಮಾತ್ರನೇ ಇದು, ಯಾವುದು ಸಿದ್ಧ ವೈದ್ಯ ಅನ್ನೋದು. ಆದ್ದರಿಂದ ಕೆಲವು ಗಿಡಮೂಲಿಕೆಗಳಿಂದ ಮಾಡಿರ್ತಕ್ಕಂಥ ಯಾವುದೇ ಒಂದು ರೆಮಿಡೀಸ್ ಇದ್ದರೂ ನೀವು ಮಾಡ್ಕೋಬೋದು. ಅದರಲ್ಲಿ ಕೆಲವರು ತುಂಬ ತೋರಿಸಿದ್ದೀನಿ ನನ್ನ ವೀಡಿಯೋಗಳಲ್ಲಿ. ಅದೇ ರೀತಿ ಇವತ್ತು ಒಂದು ವಿಡಿಯೋ ತೋರಿಸ್ತೀನಿ. ಅದು ಬಂದು ಸಿಂಪಲ್ ಆಗಿರ್ತಕ್ಕಂಥದ್ದು, ಈಸಿ, ನಿಮ್ಮ ಮನೇಲಿ ನೀವು ಮಾಡ್ಕೊಳ್ತಕ್ಕಂಥದ್ದು. ಅದೇ ನಮ್ಮಲ್ಲಿ ಬೇರೆ ಥರ ಮೆಡಿಸಿನ್ ಸಿಗ್ತದೆ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮೆಡಿಸನ್ನ ನಾನು ಕಲಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಈ ವಿಡಿಯೋ ನೋಡಿ ಮಾಡ್ಕೋಬೇಕು ಅಂತ ತಿಳಿಸ್ತಾ ಇದ್ದೀನಿ. ನೋಡಿ, ನಮಗೆ ಒಬಿಸಿಟಿ ಅಂದರೆ ದಪ್ಪ ಇರ್ತಕ್ಕಂಥವ್ರು ಸಣ್ಣ ಆಗೋದಕ್ಕೆ ಏನಪ್ಪ ರೆಮಿಡಿ ಅಂತಂದರೆ, ನಮಗೆ ಬೇಕಾಗಿರ್ತಕ್ಕಂಥ ವಸ್ತುಗಳೇನು ಅಂತಂದರೆ, ಮೊದಲನೇದಾಗಿ ತೆಂಗಿನಕಾಯಿ ಹಾಲು ಬೇಕು. ನಾವು ಒಣಗಿ ಚೆನ್ನಾಗಿ ಬಲ್ತಿರ್ತಕ್ಕಂಥ ತೆಂಗಿನಕಾಯಿ ತಗೊಂಡು ಚೆನ್ನಾಗಿ ತುರುಂಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಹಿಂಡ್ಕೊಂಡ್ರೆ ಹಾಲು ಬರುತ್ತೆ. ಆ ಹಾಲು ಒಂದು ಒಂದೂವರೆ ಲೀಟ್ರ್ ತಗೊಳ್ಳಿ. ಅದಕ್ಕೆ ಬೆಲ್ಲ ಬೇಕು. ಬೆಲ್ಲ ಮ್ಯಾಕ್ಸಿಮಮ್ ಒಂದು ರುಚಿಗೆ ತಕ್ಕನಷ್ಟು ಎಷ್ಟು ಬೇಕೋ ಒಂದು ಅರ್ಧ ಕೆ ಜಿ ಬೆಲ್ಲ ತಗೋಬೋದು, ಅಥವಾ ಅದಕ್ಕಿಂತ ಸ್ವಲ್ಪ ಕಡಿಮೆ ತಗೊಳ್ಳಿ, ಪರವಾಗಿಲ್ಲ. ಆ ಒಂದು ಅರ್ಧ ಕೆ ಜಿ ಬೆಲ್ಲ ತಗೊಳ್ಳಿ. ಒಂದು ಕಾಲು ಕೆ ಜಿಯಷ್ಟು ಬೆಳ್ಳುಳ್ಳಿ ತಗೊಳ್ಳಿ. ನಾವು ಬಿಡಿಸಿರ್ತಕ್ಕಂಥ ಇಳುಕು ಬೆಳ್ಳುಳ್ಳಿ ತಗೊಂಡು ಬೆಳ್ಳುಳ್ಳಿನ ಮಿಕ್ಸಿಗೆ ಹಾಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಮಾಡಿಕೊಂಡು ಹಾಲಿಗೆ, ತೆಂಗಿನಕಾಯಿ ಹಾಲಿದೆಯಲ್ಲ, ಒಂದು ಕಬ್ಬಿಣದ ಬಾಣಲಿನೇ ಉತ್ತಮ. ಅಲ್ಯೂಮಿನಿಯಂ ಪಾತ್ರೆ ಆಗಲಿ ಯಾವುದಾದ್ರು ಬಳಸ್ಕೂಡ್ದು. ಕಾರಣ ಏನಂತಂದರೆ, ದೇಹದಲ್ಲಿ ಐರನ್ ಕೊಬ್ಬಿನ ಅಂಶ, ಅಂದರೆ ಕೊಬ್ಬು ಅಂತಂದರೆ ಕ ಇದಲ್ಲ, ಕಬ್ಬಿಣ ಅಂಶ ಅಂದರೆ ಐರನ್ ಕಂಟೆಂಟ್ ಯಾರಿಗೆ ದೇಹದಲ್ಲಿ ಕಡಿಮೆ ಇರ್ತದೋ ಅಂಥವರು ವಿಪರೀತವಾಗಿ ನೀರಿನ ಅಂಶ ಮೈ ತುಂಬ್ತಾ ಇರ್ತದೆ, ಬಲಿ ಚೆನ್ನಾಗಿ ದಪ್ಪ ಆಗ್ತಾ ಇರ್ತಾರೆ. ಒಬಿಸಿಟಿ ಬೆಳೆಯೋದು ಅಂದರೆ ಅದೇನೆ, ಕಬ್ಬಿಣದ ಅಂಶ ಯಾರಲ್ಲಿ ಕಮ್ಮಿ ಇರ್ತದೋ ಅಂಥ ವ್ಯಕ್ತಿ ವಿಪರೀತವಾಗಿ ಬೆಳೀತಾ ಇರ್ತಾನೆ. ಅಂಥ ಇದಕ್ಕೇನು ಮಾಡಬೇಕು ಅಂತಂದರೆ, ನಾವು ಕಬ್ಬಿಣದ ಬಾಣಲಿ ತಗೊಳ್ಳೋದು ಉತ್ತಮ. ಕಬ್ಬಿಣದ ಬಾಣಲಿಯಲ್ಲಿ ಪಾಕ ಮಾಡಿದ್ರೆ ತುಂಬ ಆರೋಗ್ಯಕರವಾಗಿರ್ತದೆ. ಅದಕ್ಕೆ ಕಬ್ಬಿಣದ ಬಾಣಲಿ ತಗೊಂಡು ಹಾಲು ಹಾಕಿ, ಹಾಲು ಹಾಕ್ಬಿಟ್ಟು ಬೆಲ್ಲನ ಚೆನ್ನಾಗಿ ಕುಟ್ಬಿಟ್ಟು ಪೌಡ್ರ್ ಮಾಡಿಬಿಟ್ಟು ಅದಕ್ಕೆ ಬೆಲ್ಲಕ್ಕೆ ಬೆಲ್ಲ ಹಾಕಿ, ಅದ್ರ ಜೊತೆಗೆ ಬೆಳ್ಳುಳ್ಳಿ ಪೇಸ್ಟು ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಕಾಯಿಸ್ಬೇಕು.
ಕಾದು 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 ಏನಾಗುತ್ತೆ ಅಂತಂದ್ರೆ ಈ ಹಾಲಿನಲ್ಲೂ ಪ್ಲಸ್ ಬೆಳ್ಳುಳ್ಳಿಯಲ್ಲೂ ಈ ಬೆಲ್ಲದಲ್ಲಿರ್ತಕ್ಕಂಥ ನೀರಿನಂಶ ಎಲ್ಲ ಆವಿಯಾಗಿ ಬರೀ ಪೇಸ್ಟ್ ಥರ ಉಳ್ಕೋಬೇಕು. ಅಂದರೆ ಲೇಹ ಅಂತ ಕರಿತೇವೆ ಅದನ್ನು. ಆ ಲೇಹ ಥರ ಉಳಿಸ್ಕೊಂಡ್ರೆ ಆವಾಗ ಅದನ್ನು ನೀವು ಪ್ರತಿನಿತ್ಯ ಮ್ಯಾಕ್ಸಿಮಮ್ ಒಂದು ಐದೈದು ಗ್ರಾಮಷ್ಟು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ತಿಂತಾ ಬಂದರೆ ನಿಮ್ಮಲ್ಲಿರ್ತಕ್ಕಂಥ ಆ ನೀರಿನ ಅಂಶ ಏನಿದೆಯೋ ಪರಿಪೂರ್ಣವಾಗಿ ಆಚೆ ಹೋಗ್ತಾ ಇರ್ತದೆ. ಅದನ್ನು ನಾನು ರೆಮಿಡಿಯಾಗಿ ನಿಮ್ಗೆ ತೋರಿಸ್ಕೊಡ್ತೀನಿ, ನಿಮಗೆ ನೀವಾಗ ಮಾಡ್ಕೋಬೋದು. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿ ನಮ್ಮಲ್ಲಿ ಸಿಗುತ್ತೆ, ನಾನು ಕಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಏನು ಅಂತಂದರೆ ನಮ್ಮಲ್ಲಿ ಬರೀ ಮೂರೇ ಇರೋದಿಲ್ಲ, ಸಿದ್ಧ ವೈದ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವು ಪಾಷಾಣಗಳು, ಲೋಹಗಳು, ಉಪ್ಪುಗಳನ್ನು ಅದಕ್ಕೆ ಸೇರಿಸ್ತಾ ಇರ್ತೀವಿ. ನಿಮಗೆ ನೀವಾಗ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ಈ ಮೂರು ಐಟಮ್ಗಳೇ ಹೇಳಿರ್ತೀವಿ ನಾವು. ನಾವು ಮಾಡ್ಕೊಡೋದ್ರಿಂದ ಅದಕ್ಕೆ ಬೇರೆ ಸಮ ರೀತಿ ಇರ್ತದೆ ಮೆಡಿಷನ್ನು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳನ್ನ ನಾವು ಸೇರಿಸಿ ಮಾಡಿಕೊಟ್ಟಾಗ ನಿಮಗೆ ನೂರಕ್ಕೆ ನೂರು ಪರ್ಸೆಂಟ್ ರಿಸಲ್ಟ್ ಸಿಗ್ತದೆ. ಹಂಗಂತ ಹೇಳ್ಬಿಟ್ಟು ವಿಪರೀತವಾಗಿ ಈ ಅದು ಚ ಈ ಟೇಸ್ಟಿಂಗ್ ಪೌಡ್ರ್ಗಳಿರ್ತಕ್ಕಂಥವು ಅವು ಇವು ತಿಂದು ದೇಹನ ಬೆಳೆಸ್ಕೊಳ್ಳೋಕೆ ಹೋಗಬೇಡಿ. ಆದಷ್ಟು ಆರೋಗ್ಯಕರವಾಗಿರೋದಕ್ಕೆ ಯೋಚನೆ ಮಾಡಿ. ನೋಡಿ ಸ್ನೇಹಿತರೆ, ಪಾಷಾಣಗಳಂದರೆ ಏನು? ಈಗ ಒಂದು ಸಿಂಪಲ್ ಆಗಿ ಒಂದೇ ಒಂದು ತೋರಿಸ್ತೀನಿ ನೋಡಿ. ಇದನ್ನು ಪತ್ರತಾಳಕ ಅಂತ ಕರೀತಾರೆ. ನೋಡಿ, ಇದು ಪತ್ರತಾಳಕ. ಇದನ್ನು ಶುದ್ಧೀಕರಣ ಇಲ್ಲದೆ ಯಾವುದೇ ಕಾರಣಕ್ಕೂ ಯಾರೂ ಬಳಸೋಂಗಿಲ್ಲ. ಯಾಕಂದರೆ ಇದು ವಿಷಕಾರಿ. ಪಾಷಾಣ ಅಂದ್ರೇ ವಿಷಕಾರಿ ಅದು. ಅದರಿಂದ ಶುದ್ಧೀಕರಣ ಮಾಡಿಕೊಂಡು ಉತ್ತಮವಾದ ವೈದ್ಯರು ಯಾವ ಶುದ್ಧೀಕರಣ ಗೊತ್ತಿರಬೇಕು. ಶುದ್ಧಿ ಇಲ್ಲದೆ ಗೊತ್ತಿಲ್ಲದೆ ಯಾವುದೇ ಕಾರಣಕ್ಕೂ ಬಳಸಂಗಿಲ್ಲ. ಶುದ್ಧೀಕರಣ ಕ ಸರಿಯಾಗಿ ಮಾಡಿಕೊಂಡು ಅದನ್ನು ಬಳಸಬೇಕು. ಶುದ್ಧೀಕರಣ ಮಾಡಿದ ನಂತರ ಇದನ್ನೇನು ಮಾಡಬೇಕು ಅಂತ ನೋಡಿ, ಇದು ಉಪ್ಪುಗಳಲ್ಲಿ ತೆಗೆದಿರ್ತಕ್ಕಂಥ ನೀರು. ನೋಡಿ, ನಾವು ಉಪ್ಪುಗಳನ್ನ ಗಿಡಮೂಲಿಕೆಗಳಿಂದ ತೆಗೆದು ಕೆಲವು ಉಪ್ಪುಗಳನ್ನ ಶೇಖರಣೆ ಮಾಡಿ ಒಂದಕ್ಕೊಂದು ಕಾಂಬಿನೇಷನ್ ಮಾಡಿಕೊಂಡು ಇದನ್ನು ಅರೆದುಬಿಟ್ಟು ಇದಕ್ಕಿಟ್ಟರೆ, ಮಂಜಿಗಿಟ್ಟರೆ, ಅಂದರೆ ರಾತ್ರಿಯ ಹೊತ್ತು ಇಟ್ಟಾಗ ಆ ಒಂದು ತಣುವಿಗೆ ಒಂದು ನೀರು ಥರ ಬರ್ತದೆ. ಈ ನೀರನ್ನ ನಾವು ಈ ಪಾಷಾಣಗಳಿಗೆ ಹಾಕೊಂಡು ಅರಿಯೋದು. ಕೆಲವು ಗಿಡಮೂಲಿಕೆಗಳಿಂದ ತೆಗೆದಿರ್ತಕ್ಕಂಥ ಉಪ್ಪುಗಳು ಇವು. ಉಪ್ಪುಗಳಿಂದ ನಾವು ಒಂದಕ್ಕೊಂದು ಕಾಂಬಿನೇಷನ್ಗಳಂತೀವಿ, ಅದನ್ನು ಮಾಡ್ಕೊಂಡು ಈ ಥರ ಮಂಜಿಗಿಡಬೇಕು. ಮಂಜಿಗಿಟ್ಟಾಗ ಆ ಜೈ ನೀರು ನೀರು ಅಂತರ ನೀರು ಶೇಖರಣೆ ಆಗುತ್ತೆ. ಆ ನೀರಿಂದ ಪಾಷಾಣಗಳನ್ನ ಹಾಕೊಂಡು ಅರಿಯೋದು. ಹಾಕಿ ಅರೆದುಬಿಟ್ಟು ಒಂದು ದಿನ, ಎರಡು ದಿನ, ಮೂರು ದಿನ ಅಂತ ಅರಿಯೋದಿರ್ತದೆ. ಅರೆದುಬಿಟ್ಟು ಏನು ಮಾಡ್ತೀವಿ ಅಂದರೆ ಬಿಳ್ಳೆ ತಟ್ಬಿಟ್ಟು ಅದನ್ನು ಪುಟ ಅಂತ ಕರಿತೀವಿ. ಆ ಪುಟಾನು ತೋರಿಸ್ತೀನಿ, ಯಾವ ರೀತಿ ಸೀಲ್ಗಳು ಮಾಡೋದು ಅನ್ನೋದನ್ನು ಒಂದು ಸಿಂಪಲ್ ಆಗಿ ಒಂದು ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಈ ರೀತಿ ನಾವು ತೆಗೆದುಕೊಂಡಿರ್ತಕ್ಕಂಥದ್ದು ಬಿಲ್ಲೆ ಮಾಡ್ತೀವಿ. ಬಿಲ್ಲೆ ಮಾಡಿಬಿಟ್ಟು ಇದು ಬಂದು ಪ್ರಮಿದೆಗಳು, ಅಂದರೆ ಮಣ್ಣಿನ ಚೌ ಮುಚ್ಚಳುಗಳು, ಮಣ್ಣಿನ ಮುಚ್ಚಳುಗಳು. ಇದನ್ನೇನು ಮಾಡ್ತೀವಿ ಅಂದರೆ ಸೆಂಟ್ರಲ್ಲಿ ಇಟ್ಬಿಟ್ಟು ಬಟ್ಟೆ ಸೀಲ್ ಮಾಡ್ತೀವಿ, ಕೆಮ್ಮಣ್ಣು ಬಟ್ಟೆ ಸೀಲ್ ಮಾಡಿಬಿಟ್ಟು ಇದಕ್ಕೆ ಕಾಡು ಬೆರಣಿ ಪುಟ ಅಂತ ಕರಿತೀವಿ. ಬೆರಣಿ ಪುಟ ಅಂದರೆ ಒಣಗಿರ್ತಕ್ಕಂಥ ಬೆರಣಿ ಆಗ್ಬೋದು, ಯಾವುದೇ ಆಗಲಿ ಹಸುವಿನ ಬೆರಣಿಗಳನ್ನ ನಾವು ಶೇಖರಣೆ ಮಾಡಿಟ್ಕೊಂಡು ಒಂದು ಬೆರಣಿ, ಎರಡು ಬೆರಣಿ, ಮೂರು ಬೆರಣಿ ಈ ರೀತಿ ಪುಟಗಳು ಹಾಕೊಂತ ಹೋಗ್ತಾ ಇದ್ದಾಗ ಅದು ಪಕ್ವವಾಗುತ್ತೆ. ಆ ಪಕ್ವವಾಗಿರ್ತಕ್ಕಂಥದ್ದನ್ನು ಮಾತ್ರನೇ ಅದನ್ನು ಅರೆದುಬಿಟ್ಟು ಸಿಂಧೂರ, ಭಸ್ಮ, ಸಿಂಧೂರಗಳು ಮಾಡಿಕೊಂಡು ಅದನ್ನು ಔಷಧಿಗಳಲ್ಲಿ ಬಳಸಿದಾಗ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ಪ್ರತಿಯೊಬ್ಬರಿಗೂ ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಔಷಧಿ ಆಗುತ್ತೆ. ಯಾವುದೇ ಆಗಲಿ ಕಂಪ ಕಂಪಲ್ಸರಿ ಕೆಲವರು ಏನು ಮಾಡ್ತಾರೆ ಅಂದರೆ ವರ್ಷಾಂಗಟ್ಲೆ ತಿಂತಾನೇ ಇರ್ತಾರೆ ಔಷಧಿಗಳು ಔಷಧಿಗಳು ಅದನ್ನು ಕಡಿಮೆ ಪ್ರಮಾಣದಲ್ಲಿ ಅಂದರೆ ಎರಡು ತಿಂಗಳು, ಮೂರು ತಿಂಗಳು, ಐದು ತಿಂಗಳು ಒಳಗಾಗಿ ಹಲವು ಅಥವಾ ಆರು ತಿಂಗಳು ಒಳಗಾಗಿ ಯಾವ ಒಂದು ದೀರ್ಘಕಾಲಿಕ ಸಮಸ್ಯೆಗಳು ಏನೇ ಇರಲಿ ಪರಿಹರಿಸ್ಬೋದು. ಇದನ್ನು ಪಾಷಾಣ ವೈದ್ಯ ಅಂತ ಕರೀತಾರೆ ಮತ್ತು ಸಿದ್ಧ ವೈದ್ಯ ಅಂತ ಕರೀತಾರೆ. ಇದು ರಸಪಾಷಾಣಗಳ ವೈದ್ಯ. ಇದು ಈ ರಸಪಾಷಾಣಗಳು ಏನಾಗ್ತವೆ ಅಂತಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ಹಾರ್ಮೋನ್ಸು ಇನ್ಬ್ಯಾಲೆನ್ಸ್ ಆಗಿರ್ತವೆ. ಒಂದು ರೋಗ ಜಾಸ್ತಿ ಆಗಿರ್ತದೆ ಅಥವಾ ಒಂದು ಕಡಿಮೆ ಆಗಿರ್ತದೆ. ಅದನ್ನು ಮತ್ತೆ ಬ್ಯಾಲೆನ್ಸ್ಗೆ ತರ್ತಕ್ಕಂಥ ಗುಣಗಳು ಈ ಒಂದು ರಸಪಾಷಾಣಗಳಲ್ಲಿರ್ತದೆ. ಇದು ಬಂದು ಅನುಭವಿಸ್ತಾ ಅನುಭವ ಇರ್ತಕ್ಕಂಥ ವೈದ್ಯರಿಂದ ತಿಳಿತಕ್ಕಂಥ ವೈದ್ಯ ಆಗಿರೋದ್ರಿಂದ ಇದು ಯಾವುದೇ ಕಾರಣಕ್ಕೂ ಯಾರು ಹೊಸ ಪ್ರಯೋಗಗಳು ಯಾರು ಮಾಡೋಕೆ ಹೋಗಬೇಡಿ. ಗುರುಗಳು ಯಾರಾದರೂ ಇದ್ದರೆ ಅತ್ತ ಹತ್ರ ಅವ್ರ ಕಡೆಯಿಂದ ತಿಳ್ಕೋಬೋದು. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ಉತ್ತಮವಾದ ಗುರುಗಳ ಕಡೆಯಿಂದ ನೀವು ಪರ್ಚೇಸ್ ಮಾಡೋದು ತುಂಬ ಒಳ್ಳೆಯದು. ಅಥವಾ ನಮ್ಮ ನಾನು ಹೇಳಿರ್ತಕ್ಕಂಥ ಗಿಡಮೂಲಿಕೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋಗಳು ಬಹಳಷ್ಟಿದ್ದಾವೆ. ಅದನ್ನು ನೀವು ನೀವು ನಿಮ್ಗೆ ನೀವಾಗಿ ಬಳಸ್ಕೊಂಡು ಆ ಒಂದು ರೋಗಗಳಿಂದ ವಿಮುಕ್ತರಾಗ್ಬೋದು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.